Hello friends, welcome to the channel Art Creation. Friends, ಈ ವಿಡಿಯೋದಲ್ಲಿ ಒಂದು ನಿಮಿಷದಲ್ಲಿ ನಾವು ಹುಕ್ಕನ್ನ ಹೇಗೆ ಹಚ್ಚಬೇಕು ಅಂತ ತೋರಿಸ್ತೀನಿ. ನೀವು ಆಲ್ರೆಡಿ ಥಂಬ್ಲೈನಲ್ಲಿ ನೋಡಿರ್ತೀರ, ನಾನಿಲ್ಲಿ ಫ್ಯಾಬ್ರಿಕ್ ಫೆವಿಕಾಲನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದು ಬಿಗಿನರ್ಸ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಬಿಗಿನರ್ಸ್ಗಳಿಗೆ ಸ್ಟಾರ್ಟಿಂಗಲ್ಲಿ ಹುಕ್ ಹಿಡ್ಕೊಳ್ಳೋಕ್ಕೂ ತುಂಬ ಕಷ್ಟ ಆಗ್ತದೆ. ಸೊ ಅದಕ್ಕೋಸ್ಕರ ನಾನು ಸ್ಟಾರ್ಟಿಂಗಲ್ಲಿ ಹುಕ್ ಎಲ್ಲೆಲ್ಲಿ ಹಚ್ಚಬೇಕು ಅಂತ ಫಸ್ಟು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದಾದ ನಂತರ ಸ್ವಲ್ಪ ಫೆವಿಕಾಲನ್ನು ಹಚ್ಚಬೇಕು. ಹಚ್ಚಿದ ನಂತರ ಅದ್ರ ಮೇಲೆ ಮೇಲುಗಡೆ ಬರೋ ಥರ ಹುಕ್ಕನ್ನ ಇಡಬೇಕಾಗುತ್ತೆ. ಸೊ ಫೆವಿಕಾಲ್ ಮತ್ತು ಹುಕ್ ಅಟ್ಯಾಚ್ ಬ್ಲೌಸಸ್ಗೆ ಅಟ್ಯಾಚ್ ಆದಮೇಲೆ ಒಂದು 5 ನಿಮಿಷ ವೇಟ್ ಮಾಡಿ. ಅದು ಸ್ವಲ್ಪ ಡ್ರೈ ಆದಮೇಲೆ ಅದು ನಾವು ಅಳ್ಳಾಡಿಸಿದ್ರು ಹುಕ್ ಬೀಳೋದಿಲ್ಲ. ಸೊ ಅದಾದಮೇಲೆ ನಾನು ಸೂಜಿನ ಪೋಣಿಸ್ಕೊತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ನಾನು blouse ಡಿಸೈನನ್ನು ತೋರಿಸಿದ್ದೀನಿ. ಇದೇ ಬ್ಲೌಸ್ಗೆ ನಾನು ಇವತ್ತು ಹುಕ್ಕನ್ನು ಹಚ್ತಾ ಇದ್ದೀನಿ. ಡಿಸೈನ್ ಹೇಗಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಸೂಜಿನ ಪೋಣಿಸ್ಕೊಂಡಾದಮೇಲೆ ಹುಕ್ಕಲ್ಲಿ ಎರಡು ಹೋಲ್ ಇರುತ್ತಲ್ವ, ಆ ಹೋಲ್ಗಳಲ್ಲಿ ಮೊದಲು ಲಾಕ್ ಮಾಡ್ಕೋಬೇಕು. ಸೊ ಮೊದಲು ನಾವು ಹುಕ್ಕನ್ನ ಒಂದೊಂದಾಗಿ ಹೋಲನ್ನ ಲಾಕ್ ಮಾಡ್ತಾ ಮೇಲುಗಡೆಗೂ ಹುಕ್ಕನ್ನ ಲಾಕ್ ಮಾಡಿಕೊಂಡು ಗಂಟು ಹಾಕಬೇಕು. ಈಗ ವಿಡಿಯೋದಲ್ಲಿ ಏನು ಕಾಣಿಸ್ತಿದೆಯೋ ಅದೇ ರೀತಿ ನಾವು ರೆಕಾರ್ಡ್ ಆಗದೇ ಇರ್ಬೋದು ಫ್ರೆಂಡ್ಸ್, ಯಾಕಂದರೆ ನಾನು ಸೈಲೆಂಟಾಗಿ ವಿಡಿಯೋನ ಮಾಡಿ ಅದಾದ ನಂತರ ರೆಕಾರ್ಡಿಂಗ್ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ರೀತಿ ತುಂಬ ಈಸಿಯಾಗಿ ನಾವು ಒಂದೇ ಒಂದು ನಿಮಿಷದಲ್ಲಿ ಎಲ್ಲ ಹುಕ್ಸ್ಗಳನ್ನು ಹಚ್ಚಿ ಅಟ್ಯಾಚ್ ಮಾಡ್ಬೋದು. ಸೊ ಯಾರು ಈ ಚಾನಲ್ಗೆ ಮೊದಲು ಫಸ್ಟ್ ಟೈಮ್ ಬಂದಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. Thanks for watching.